ಪರಿಪೂರ್ಣ ಕುಟುಂಬವನ್ನು ಪರಿಪೂರ್ಣಗೊಳಿಸುವ ಖುಷಿಯ ಕಾಲ. ಪರಿಪೂರ್ಣ ಯೋಜನೆಯಡಿ ಐವಿಎಫ್ ಚಿಕಿತ್ಸೆಯ ಮೇಲೆ ತೊಂಬತ್ತು ಸಾವಿರ ರಿಯಾಯಿತಿ ಪಡೆಯಿರಿ. ಕೊಡುಗೆ ಡಿಸೆಂಬರ್ ಮೂವತ್ತೊಂದು ಎರಡು ಸಾವಿರದ ಇಪ್ಪತ್ಮೂರರವರೆಗೆ ಮಾತ್ರ. ಭಾರತದಲ್ಲೇ ಅತ್ಯುತ್ತಮ ಐವಿಎಫ್ ಮತ್ತು ಫಲವತ್ತತೆ ಕೇಂದ್ರ. ಹಲವರ ಬಾಳಿನಲ್ಲಿ ಹೆಚ್ಚಿನ ಯಶಸ್ಸು ಮತ್ತು ಸಂತಸದ ಗುರಿ. ಕೈಗೆಟುಕುವ ದರದಲ್ಲಿ ಚಿಕಿತ್ಸೆ, ಶೂನ್ಯ ಬಡ್ಡಿ ದರದಲ್ಲಿ ಇಎಂಐ.
ಟೋಟಲ್ ಕನ್ನಡ ವೀಕ್ಷಕರಿಗೆಲ್ಲ ನಮಸ್ಕಾರ. ಬಾಲಕೃಷ್ಣ ಅವರ ಕುರಿತ ಇನ್ನೊಂದು ಸಂಚಿಕೆಗೆ ನಿಮಗೆ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಕಳೆದ ಸಂಚಿಕೆಯಲ್ಲಿ ನಾನು ಅಭಿಮಾನ್ ಸ್ಟುಡಿಯೋದ ಕಥೆಯನ್ನು ಹೇಳ್ತಾ ಇದ್ದೆ. ಬಾಲಕೃಷ್ಣ ಅವರೇ ಒಂದು ಸಲ ಸುವಿಸ್ತಾರವಾಗಿ ಅಭಿಮಾನ್ ಸ್ಟುಡಿಯೋ ಲೆಕ್ಕಾಚಾರವನ್ನು ಬಿಚ್ಚಿಟ್ಟಿದ್ದಿದೆ. ಮೂರು ಲಕ್ಷದ ತೊಂಬತ್ತೇಳು ಸಾವಿರ ರೂಪಾಯಿಗಳು ನನಗೆ ಜನ ಕೊಟ್ಟಿದ್ದು, ಅರವತ್ತು ಸಾವಿರ ರೂಪಾಯಿಗಳನ್ನು ನಾನು ಅದರಲ್ಲಿ ವಾಪಸ್ ಕೊಟ್ಟಿದ್ದೀನಿ. ಇನ್ನು ಮೂವತ್ತೆರಡು ಸಾವಿರ ರೂಪಾಯಿಗಳು ನನ್ನ ಓಡಾಟಕ್ಕೆ ಖರ್ಚಾಗಿದೆ ಅಂಥೇಳಿ ಅವ್ರು ನನಗೊಂದು ಸಲ ಲೆಕ್ಕ ತೋರಿಸಿದ್ರು. ಇದನ್ನು ಇದ್ರ ಮೇಲೆ ಸರ್ಕಾರ ಕೊಟ್ಟ ಐದು ಲಕ್ಷ ಏನಾಯಿತು ಅಂದರೆ ಮಂತ್ಲಿ ಬಾಡಿಗೆಗಳು, ಎಲೆಕ್ಟ್ರಿಸಿಟಿ ಬಿಲ್ಲು ಇದಕ್ಕೆ ಹೊರಟೋಗೋದು. ಅವ್ರಿಗೊಂದು ಬಹಳ ಬೇಜಾರಿತ್ತು. ಒಂದು ಕಲರ್ ಪ್ರೊಸೆಸಿಂಗ್ ಯೂನಿಟನ್ನು ನಲವತ್ತು ಸಾವಿರ ರೂಪಾಯಿ ಹಾಕಿ ನಾನು ಶುರು ಮಾಡಿದ್ದೆ. ಆ ಪ್ರೊಸೆಸಿಂಗ್ ಯೂನಿಟನ್ನು ಯಾರು ಮಾಡಿಕೊಂಡ್ರು ಅವರು ಹೇಳದೆ ಕೇಳದೆ ಇಡೀ ಯೂನಿಟನ್ನು ಕಂಠೀರವ ಸ್ಟುಡಿಯೋಗೆ ತೊಗೊಂಡೋಗಿ ಹಾಕಿದ್ರು. ನಾನು ಅದನ್ನು ಮುಖ್ಯಮಂತ್ರಿಗಳ ಗಮನಕ್ಕೆ ಕೂಡ ತಂದೆ, ಏನೂ ಆಗಲಿಲ್ಲ. ಕನ್ನಡಿಗರೇ ನನಗೆ ಬಹಳ ದೊಡ್ಡ ಪ್ರಮಾಣದಲ್ಲಿ ಅನ್ಯಾಯ ಮಾಡಿದ್ರು ಅನ್ನೋದನ್ನು ಬಾಲಕೃಷ್ಣ ಹೇಳೋರು. ಇದೆಲ್ಲ ಲೆಕ್ಕಾಚಾರ ಬರೆದಿಟ್ಕೊಂಡಿದ್ರು ಅವರು, ಎಷ್ಟೆಷ್ಟು ಖರ್ಚಾಯಿತು ಏನಾಯಿತು ಅಂತ ಹೇಳಿ. ಮುಂದೆ Vishnuvardhan ಸಮಾಧಿ ಅಭಿಮಾನ್ ಸ್ಟುಡಿಯೋದಲ್ಲಿ ಆದಾಗ ಆ ಕಾರಣದಿಂದಲಾದರೂ ಈ ಸ್ಟುಡಿಯೋ ಉಳ್ಕೊಳ್ಬೋದಾಗಿತ್ತು. ಅಲ್ಲಿ ಇದು Vishnuvardhan ಪುಣ್ಯಭೂಮಿಯಾಗಿದ್ದು ಉಳ್ಕೊಳ್ಬೋದಾಗಿತ್ತು. ಅದಕ್ಕೆ ಯಾರು ಕಾರಣ ಅನ್ನೋದಕ್ಕಿಂತ ಅದು ಆಗಲಿಲ್ಲ ಅನ್ನೋದು ಬಹಳ ಮುಖ್ಯವಾದ ಬೇಸರದ ಸಂಗತಿ. ಹೀಗಾಗಿ ಅದು ಇವತ್ತಿಗೂ ನಿಮ್ಮ ಕೆಂಗೇರಿ ದಾರಿಯಲ್ಲಿ ಹೋಗುವಾಗ ಅಭಿಮಾನ್ ಸ್ಟುಡಿಯೋ ಅಂತ ಬೋರ್ಡ್ ಒಂದು ಉಳ್ಕೊಂಡಿದೆ. ಯಾವ ಅಭಿಮಾನ ಅನ್ನೋ ಹೆಸರನ್ನು ಬಾಲಕೃಷ್ಣ ಉಳಿಸ್ಕೊಂಡಿದ್ರು ಅದನ್ನು ಉಳ್ ಉಳಿಸ್ಕೊಳ್ಳಿಲ್ಲ ಕನ್ನಡಿಗರು. ಬಾಲಕೃಷ್ಣ ಅವರು ಬಹಳ ಅದ್ಭುತವಾದ ಪಾತ್ರಗಳನ್ನು ಮಾಡಿದ್ರು. ಅದರಲ್ಲಿ ಗಂಧದ ಗುಡಿ ಬಗ್ಗೆ ಅನೇಕ ಊಹಾಪೋಹಗಳಿದೆ, ಹಾಗಾಯಿತು ಹೀಗಾಯಿತು ಅಂಥೇಳಿ. ಬಾಲಕೃಷ್ಣ ನನಗೆ ಹೇಳಿದ ಕಥೆ ಇದು. ಅದರಲ್ಲಿ ಕೊನೆಯಲ್ಲಿ ಅವರು ಅದ್ವಾನಿ ಲಕ್ಷ್ಮೀದೇವಿ ಇರ್ತಾರೆ. ಒಂದು ಡೈಲಾಗನ್ನು ಹೇಳಿ ಟ್ರಿಗರ್ನ ಪ್ರೆಸ್ ಮಾಡಬೇಕು. ಆ ಗುಂಡು ಗುಂಡಿನ ಶಬ್ದ ಬರಬೇಕು, ಈ ಥರದ ಸೀನ್ ಅದು. ಒಂದು ಎಂ ಪಿ ಶಂಕರ್ ಒಂದು ಬಂದನ್ನು ಬಂದೂಕನ್ನು ತಂದುಕೊಟ್ರು. ಬಹಳ ಗ ಭಾರವಾದ ಬಂದೂಕದು. ಅದನ್ನು ಇಟ್ಕೊಂಡು ಅದನ್ನು ಬ್ಯಾಲೆನ್ಸ್ ಮಾಡೋಕ್ಕೆ ಬಾಲಕೃಷ್ಣ ಅವ್ರಿಗೆ ಭಾಳ ಕಷ್ಟ ಆಗ್ತಾಯಿತ್ತು. ಅದು ಏನಯ್ಯ, ನಾನು ಒಂದು ಕಡೆ ಬಂದೂಕು ಬ್ಯಾಲೆನ್ಸ್ ಮಾಡಲೋ ಇನ್ನೊಂದು ಕಡೆ ಡೈಲಾಗ್ ಹೇಳೋ, ಆಗ್ತಾಯಿಲ್ಲಯ್ಯ ನನ್ನ ಹತ್ರ ಅಂತ ಒಂದು ಐದಾರು ಸಲ ಬಂದರು. ಅದಾದ ಮೇಲೆ ಎಂ ಪಿ ಶಂಕರ್ ಹೇಳಿದ್ರು, ನೋಡಯ್ಯ ಈ ಬಂದೂಕು ಬೇಡ, ಇದು ನಿನಗೆ ಬ್ಯಾಲೆನ್ಸ್ ಮಾಡೋಕ್ಕಾಗ್ತಾಯಿಲ್ಲ, ಹಗುರವಾದೊಂದು ಬಂದೂಕಿದೆ, ಅದು ತರಿಸ್ತೀನಿ ನನ್ನ ಹತ್ರ ಒಳಗೆ, ನಾನು ರೆಗ್ಯುಲರ್ ಯೂಸ್ ಮಾಡೋದು. ಸಾಮಾನ್ಯಕ್ಕೆ ಎಂ ಪಿ ಶಂಕರು ಕಾಡಿನಲ್ಲಿ ಶೂಟಿಂಗ್ ಮಾಡುವಾಗ ಒಂದು ಬಂದೂಕನ್ನು ಇಟ್ಕೊಂಡಿರೋರು ಯಾವಾಗಲೂ. ಸರಿ, ಆ ಬಂದೂಕನ್ನು ತರಿಸಿದ್ರು. ಆ ಬಂದೂಕನ್ನು ತರಿಸಿ ರಿಹರ್ಸಲ್ ಮಾಡಿದ್ರು. ಬಾಲಕೃಷ್ಣ ಮತ್ತೆ ಮತ್ತೆ ಡೈಲಾಗ್ ತಪ್ತಾಯಿದ್ರು. ಆ ಹ್ಯಾಂಗ್ ಓವರಿಂದ ಅವ್ರು ಹೊರಗಡೆ ಬರೋಕ್ಕಾಗ್ತಿರ್ಲಿಲ್ಲ, ಯಾಕಂದರೆ ಅವ್ರಿಗೆ ಒಂದು ಸಲ ಡೈಲಾಗ್ ತಪ್ಪಿದ್ರೆ ಹ್ಯಾಂಗ್ ಓವರ್ ಮತ್ತೆ ಸೆಟ್ ಆಗ್ತಾ ಇರಲಿಲ್ಲ. M P Shankar lunch break ತೊಗೊಂಬಿಡೋಣ, ಇದು ಯಾಕೋ ಸರಿ ಹೋಗ್ತಾ ಇಲ್ಲ ಲಂಚ್ ಆದಮೇಲೆ ಅಂತೇಳಿ ಬಾಲಕೃಷ್ಣ ಒಬ್ಬರನ್ನೇ ಕರೆದು, ನೋಡಯ್ಯ ಫಸ್ಟು ನೀನು ಬಂದೂಕು ಹಿಡಿಯೋದನ್ನು ಕಲ್ತ್ಕೊ, ಆಮೇಲೆ ಡೈಲಾಗ್ ಕಡೆ ಗಮನ ಕೊಡು, ನಾನು ನಿಮಗೆ ತೋರಿಸ್ತೀನಿ ನೋಡು, one two three four five seven ಅಂತ ಹೇಳಿ ಬಂದೂಕಿನ ಟ್ರಿಗರನ್ನು ಪ್ರೆಸ್ ಮಾಡಿದ್ರೆ ಢಮಾರ್ ಅಂತ ಗುಂಡು ಹಾರಿತು, ಇಷ್ಟೇ ಹತ್ರ ಕೆಂಪು ಧೂಳು ಏರ್ತು. ಬಾಲಕೃಷ್ಣ ಎಲ್ಲರೂ ಬೆವ್ದು ಹೋಗ್ಬಿಟ್ರು, ನಾನು ನಿಜವಾಗ್ಲೂ ಪ್ರೆಸ್ ಮಾಡಿದರೆ ಏನಾಗ್ತಾ ಇತ್ತು ಅಂತೇಳಿ. ಆವಾಗ ಎಂ ಪಿ ಶಂಕರ್ ಕೂಡಲೇ ಹೋಗಿ ಏನಾಯಿತು ಅಂತೆಲ್ಲ ಚೆಕ್ ಮಾಡಿಸುವಾಗ ಪ್ರತಿದಿನ ಬೆಳಗ್ಗೆ ಎಂ ಪಿ ಶಂಕರರು ಬಂದೂಕನ್ನು ಸ್ವಚ್ಛ ಮಾಡೋರು, ಸ್ವಚ್ಛ ಮಾಡಿ ಗುಂಡನ್ನು ಎತ್ತಿಡೋರು. ಅವತ್ತು ಶೂಟಿಂಗ್ನ ಅರ್ಜೆಂಟ್ನಲ್ಲಿ ಅವರು ಗುಂಡು ತೆಗೆದಿರಲಿಲ್ಲ, ಸ್ವಚ್ಛ ಮಾಡಿರಲಿಲ್ಲ ಬಂದೂಕನ್ನು. ಹಿಂದಿನ ದಿವಸ ಹಾಕಿದ ಗುಂಡು ಹಾಗೆ ಉಳ್ಕೊಂಬಿಟ್ಟಿತ್ತು. ದುರದೃಷ್ಟವಶಾತ್ ಆ ಗುಂಡು ಇದ್ದ ಬಂದೂಕೆ ಇವ್ರ ಕೈ ಸಿಕ್ಕಿತ್ತು. ಅದೃಷ್ಟವಶಾತ್ ಬಾಲಕೃಷ್ಣ ಟ್ರಿಗರ್ನ ಪ್ರೆಸ್ ಮಾಡಿರಲಿಲ್ಲ. ಇದು ನಿಜವಾದ ನಡೆದ ಘಟನೆ. ಎಲ್ಲರೂ ಕೂಡ ಬಹಳ ಬೇಜಾರು ಮಾಡಿಕೊಂಡು ಏನಾಯಿತು ಅಂದಾಗ ರಾಜ್ಕುಮಾರೇ ಸಮಾಧಾನ ಮಾಡಿದ್ರು, ದೇವ್ರು ದೊಡ್ಡವನು ನೋಡಿ, ನೀವು ಅದನ್ನು ಟ್ರಿಗರ್ ಪ್ರೆಸ್ ಮಾಡಿದರೆ ಏನೇನೋ ಆಗ್ಬಿಡ್ತಾ ಇತ್ತು, ಮಾಡಲಿಲ್ವಲ್ಲ ಅಂಥೇಳಿ. ಇದಕ್ಕೆ ಮುಂದೆ ಕಾಲು ಬಾಲ ಬೆಳೆದು ಏನೇನೋ ಕತೆಗಳಾಗಿದ್ದನ್ನು ನೀವೆಲ್ಲ ಕೇಳಿರ್ತೀರಿ. ಇದು ನಾನು ಬಾಲಕೃಷ್ಣ ಅವ್ರ ಹತ್ರ ಕೇಳಿದ ಸತ್ಯಕತೆ, ಆದ್ದರಿಂದ ಈ ಕಥೆಯನ್ನು ನಾನು ಇಲ್ಲಿ ಹೇಳ್ತಾ ಇದ್ದೀನಿ. ಬಾಲಕೃಷ್ಣ ಅವರು ಬಹಳ ಅದ್ಭುತವಾದ ಸಿನಿಮಾಗಳಲ್ಲಿ ಅಭಿನಯಿಸ್ಕೊಂಡು ಬಂದಿದ್ದಾರೆ. ಅದರಲ್ಲೂ ರಾಜ್ಕುಮಾರ್ ಅವ್ರ ಜೊತೆಗೆ ಒಡ ಹುಟ್ಟಿದವರು ಸಿನಿಮಾದವರೆಗೂ ಬ ಎಲ್ಲ ಸಿನಿಮಾಗಳಲ್ಲಿ ಬಾಲಕೃಷ್ಣ ಇದ್ದೇ ಇದ್ದಾರೆ. ಅದರಲ್ಲಂತೂ ಬಹಳ ಅದ್ಭುತವಾದಂತಹ ಸಿನಿಮಾ ಅಂತ ನಾವು ಕರೀಬಹುದಾಗಿದ್ದು ಭಾಗ್ಯದ ಲಕ್ಷ್ಮೀ ಬಾರಮ್ಮ. ಇದರಲ್ಲಿ ರಾಜ್ಕುಮಾರ್ ಸೋದರ ಮಾವನ ಪಾತ್ರವನ್ನು ಮಾಡ್ತಾರೆ. ಅವರು ರಾಜ್ಕುಮಾರು ಅವರ ನಟನೆಯ ಅವರೊಂದು ಹೋಟ್ಲಲ್ಲಿ ಸುಳ್ಳು ಹೇಳ್ಕೊಂಡು ಹೋಗಿರ್ತಾರೆ ಅಶೋಕ ಹೋಟ್ಲಲ್ಲಿ. ಆ ಸುಳ್ಳನ್ನು ಹೇಳೋದಕ್ಕಾಗಿ ಬಾಲಕೃಷ್ಣ ಅವರು ಅವರಿಗೆ ತಲೆ ಸರಿ ಇಲ್ಲ, ಹೀಗೇನೋ ಒಂದು ಕತೆ ಹೇಳಿರ್ತಾರೆ. ಆ ಸಂದರ್ಭದಲ್ಲಿ ಆ್ಯಪಲನ್ನು ಹೆಚ್ಚೋದಕ್ಕೊಂದು ಚಾಕು ತಗೊಳ್ತಾರೆ ಬಾಲಕೃಷ್ಣ. ಅದು ಎಷ್ಟು ಅದ್ಭುತವಾಗಿ ಆ ಪಾತ್ರ ಮಾಡಿದ್ದಾರೆ ಅಂತಂದರೆ ನಿಮಗೆ ಆ ಮನುಷ್ಯ ವಿಲನ್ನು ಎಷ್ಟು ಅದ್ಭುತವಾಗಿ ಮಾಡ್ತಾರೋ ಅಷ್ಟೇ ಚೆನ್ನಾಗಿ ಹಾಸ್ಯ ಪಾತ್ರವನ್ನು ಕೂಡ ಮಾಡ್ತಾರೆ. ಅವರ ಅಭಿನಯವನ್ನು ತೆರೆದಿಟ್ಟಂಥ ಸಿನಿಮಾ ಅದು. ಎರಡು ಕನಸಲ್ಲಿ ಕೂಡ ಬಹಳ ಸೊಗಸಾದ ಪಾತ್ರವನ್ನು ಬಾಲಕೃಷ್ಣ ಮಾಡಿದ್ದಾರೆ. ಎರಡು ಕನಸು ಸಂದರ್ಭದಲ್ಲಿ ಮಂಜುಳಾ ಬಹಳ ಹೊಸ ಹುಡುಗಿ. ನಾನು ಮಂಜುಳಾ ಅವರ ಎಪಿಸೋಡ್ನಲ್ಲಿ ಈ ಘಟನೆಯನ್ನು ಹೇಳಿದ್ದೀನಿ. ಅವರು ಬಾಲಕೃಷ್ಣನ ಮಂಜುಳಾನ ಕರ್ಕೊಂಡು ಬಂದು ಸಮಾಧಾನ ಮಾಡಿ ಹೀಗಲ್ಮ ಹೀಗೆ ಅಂತ ಹೇಳಿ ಕಲಿಸ್ಕೊಡ್ತಾಯಿದ್ರು. ಕೊನೆಯ ಸನ್ನಿವೇಶ ಆ ಎರಡು ಕನಸು ಸಿನಿಮಾದಲ್ಲಿ ಎಲ್ಲರೂ ನೋಡಿರ್ತೀವಿ. ಇದ್ದಕ್ಕಿದ್ದಾಗೆ ರಾಜ್ಕುಮಾರ್ ನೋಡಿದಾಗ ಒಂಥರ ತನ್ನ ಪ್ರಿಯಕರನ್ನ ಇಷ್ಟು ವರ್ಷದ ಮೇಲೆ ನೋಡ್ತಾ ಇದ್ದೀನಲ್ಲ ಅನ್ನೋ ಸಂತೋಷ, ಒಂದು ರೀತಿ ನಾಚಿಕೆ, ಇನ್ನೊಂದು ಕಡೆ ನನ್ನ ಗಂಡ ಇದ್ದಾನೆ ಅನ್ನೋ ಭಯ, ಇದೆಲ್ಲವನ್ನು ಮಂಜುಳಾ ತೋರಿಸ್ಕೊಟ್ಟಿದ್ರು. ಬಾಲಣ್ಣ ಕೊನೆ ದಿನದಲ್ಲಿ ಹೇಳೋರು, ಏನು ಎಕ್ಸ್ಪ್ರೆಷನ್ ಕೊಡ್ತಯ್ಯ ಮಗು, ಇಂಥ ಕಲಾವಿದ್ರನ್ನ ನಾವು ಬೆಳೆಸಲಿಲ್ಲ ನೋಡು ಅಂತೇಳಿ. ಅನೇಕ ಕಲಾವಿದರನ್ನ ಬಾಲಕೃಷ್ಣ ಈ ಥರದಲ್ಲಿ ಹುಡುಕಿ ಹುಡುಕಿ ಬೆಳೆಸಿದ್ರು. ಅವ್ರು ಪಟ್ಟಣಕ್ಕೆ ಬಂದ ಪತ್ನಿಯರು ಸಿನಿಮಾದಲ್ಲೂ ಕೂಡ ಮಾವನ ಪಾತ್ರ ಮಾಡಿದರು. ಆ ಮಾವನ ಪಾತ್ರದಲ್ಲಿ ತಮಗೆ ಹಳ್ಳಿ ಬೇಡ ಅಂತ ಹೇಳುವ ಸೊಸೆಯರ ಜೊತೆಗೆ ಒದ್ದಾಡುವ ಮಾವನ ಪಾತ್ರ ಅದು. ಅದನ್ನು ತುಂಬ ಅದ್ಭುತವಾಗಿ ಬಾಲಕೃಷ್ಣ ಮಾಡಿದರು. ಪದ್ಮಪ್ರಿಯ ಯಾವಾಗಲೂ ನೆನಪು ಮಾಡ್ಕೊಳ್ಳೋರು, ನಾವು ಸಂಭಾಷಣೆ ಎಷ್ಟು ಚೆನ್ನಾಗಿ ಹೇಳ್ತೀವಿ ಅಂದರೆ ಕಲಿಸ್ಕೊಟ್ಟಿದ್ದು ನಮಗೆ ಬಾಲಕೃಷ್ಣ ಅಂತೇಳಿ. ಅನೇಕ ಕಲಾವಿದರು ಈ ಮಾತನ್ನು ಹೇಳಿದ್ದಾರೆ. ಇನ್ನೊಂದು ಬಹಳ ಅದ್ಭುತವಾದಂಥ cinema Munkudinne, out and out villain ಪಾತ್ರ ಬಾಲಕೃಷ್ಣ ಮಾಡಿದಂಥ ಸಿನಿಮಾ ಅದು. ಎಂಥ ಅದ್ಭುತವಾಗಿ ಅದರಲ್ಲಿ ಅವರು ನಗು ಇದೆ, ಆ ಲಗ್ನಪತ್ರಿಕೆ ಹೆಸರು ಬೇರೆ ಅಂತ ಗೊತ್ತಾಗತ್ತೆ, ನಾನು ಮೋಸ ಹೋಗಿದ್ದೀನಿ ಅಂತ ಅವಳಿಗೆ ಗೊತ್ತಾಗತ್ತೆ. ಆ ಸಂದರ್ಭದಲ್ಲಿ ಬಾಲಕೃಷ್ಣ ಒಂದು ನಗು ಕೊಟ್ಟಿದ್ದಾರೆ, ಅದ್ಭುತವಾದ ಪ್ರತಿಭೆ ಇದು. ಅನೇಕ ಸಿನಿಮಾಗಳಲ್ಲಿ ಅವ್ರು ಮಾಡ್ಕೊಂಡು ಬಂದರು. ಯಾವಾಗ ನಿಮಗೆ ಅಭಿಮಾನ್ ಸ್ಟುಡಿಯೋದ ಕನಸು ಇದು ಇನ್ನು ಆಗಲ್ಲ ಅಂತ ಗೊತ್ತಾಯಿತು, ಅವರು ಚಿತ್ರರಂಗದಲ್ಲಿ ತಮ್ಮನ್ನು ತಾವು ಹೆಚ್ಚು ತೊಡಗಿಸ್ಕೊಳ್ತಾ ಬಂದರು. ತೊಂಬತ್ನಾಲ್ಕನೇ ಇಸ್ವಿನಲ್ಲಿ ಅವ್ರ ಕೈಯಲ್ಲಿ ನಾಲ್ಕು ಸಿನಿಮಾಗಳಿತ್ತು. ಒಡ ಹುಟ್ಟಿದವರು ಸೇರಿದ ಹಾಗೆ ಲವ್ ತೊಂಬತ್ನಾಲ್ಕು ಇತ್ತು, ಪೂರ್ಣ ಸತ್ಯ ಇತ್ತು, ಹೆತ್ತ ಕರುಳು ಇತ್ತು. ತೊಂಬತ್ತೈದರಲ್ಲಿ ಅವ್ರು ನಮ್ಮನ್ನು ಬಿಟ್ಟು ಅಗಲಿದಂಥ ಸಂದರ್ಭದಲ್ಲಿ ಕೂಡ ಯಮಕಿಂಕರ ಇತ್ತು, ತಾಯಿ ಇಲ್ಲದ ತವರು ಇತ್ತು, ಬಂಗಾರದ ಕಲಶ ಇತ್ತು, ನಿಲ್ಕದ ನಕ್ಷತ್ರ ಅವರ ತೀರ್ಕೊಂಡ್ಮೇಲೆ ಬಂದಂಥ ಸಿನಿಮಾ. ಯಮಕಿಂಕರದಲ್ಲಿ ಅವರು ಅಭಿನಯಿಸ್ತಾ ಇದ್ದರು. ಕನ್ನಡ ಕೋರಾದಲ್ಲಿ ಕೂಡ ಅವರು ಭಾಳ ವಿಶಿಷ್ಟವಾದ ಒಂದು ರೋಲ್ ಮಾಡಿದರು. ಹೀಗೆ ತಮ್ಮಷ್ಟಕ್ಕೆ ತಾವೇ ವಿಭಿನ್ನವಾಗಿ ಬೆಳ್ಕೊಂಡು ಬಂದಂತಹ ಕಲಾವಿದ ಬಾಲಕೃಷ್ಣ. ರಾಜ್ಕುಮಾರ್ ಮತ್ತು ಬಾಲಕೃಷ್ಣ ಅವರಿಗೆ ಬಹಳ ನಿಕಟವಾದ ಸಂಬಂಧ. ಬಾಲಕೃಷ್ಣ ಅವರು ತಮ್ಮ ಸಿನಿಮಾದಲ್ಲಿ ಇರಲೇಬೇಕು ಅಂತ ರಾಜ್ಕುಮಾರ್ ಬಯಸ್ತಾ ಇದ್ರು. ಅವ್ರು ಯಾವುದೇ ಥರದ ಪಾತ್ರವನ್ನು ಮಾಡಲಿ, ಅವರು ಪಾರ್ವತಮ್ಮ ರಾಜ್ಕುಮಾರ್ ಒಂದು ಘಟನೆ ಯಾವಾಗಲೂ ನೆನಪು ಮಾಡ್ಕೊಳ್ಳೋರು. ಸಿನಿಮಾ ಎಲ್ಲ ಆಗಿ ಇನ್ನೇನು ಮುಹೂರ್ತ ಆಗಬೇಕು ಅಂದಾಗ ಬಾಲಕೃಷ್ಣನ್ ಕರೆದ್ಬಿಟ್ಟು ಪಾರ್ವತಮ್ಮ ಹೇಳೋರಂತೆ, ಗುರುಗಳ ಒಂಚೂರು ಕವಡೆ ಹಾಕಿ ಈ ಸಿನಿಮಾ ಓಡುತ್ತಾ ಇಲ್ವೋ ಅಂತ. ಯಾಕಂದ್ರೆ ಸಪ್ತ ಹಸ್ತ ಸಾಮುದ್ರಿಕ ಅಂತ ತುಂಬ ಚೆನ್ನಾಗಿ ಹೇಳೋರು. ಪಾರ್ವತಮ್ಮ ನನ್ನ ಬಾಲಕೃಷ್ಣನ್ ಯಾಕೆ ನಂಬ್ತೀನಿ ಅಂದರೆ, ಅವ್ರು ಒಂದು ಸಲ ಎಪ್ಪತ್ತೊಂದನೇ ಇಸ್ವಿಲಿ ನನ್ನ ಕೈ ನೋಡಿಬಿಟ್ಟು ಸುಮ್ಮನೆ ಸೆಟ್ಟಲ್ಲಿ ಕೂತಾಗ, ಸಿಪಾಯಿ ರಾಮು ಚಿತ್ರೀಕರಣ ಆಗ್ತಾಯಿದ್ದ ಸಂದರ್ಭದಲ್ಲಿ ನನ್ನ ಕೈ ನೋಡಿಬಿಟ್ಟು, ಇನ್ನು ಕೆಲವೇ ದಿವಸ ಅಮ್ಮ ಇಡೀ ಆಡಳಿತ ನಿಮ್ಮ ಕೈಗೆ ಬರುತ್ತೆ ಅಂತ ಹೇಳಿದರು. ನಾನು ನಕ್ಬಿಟ್ಟಿದ್ದೆ, ನನಗೂ ಸಿನಿಮಾಕ್ಕೂ ಎಲ್ಲಿ ಸಂಬಂಧ, ನಾನು ಯಾವ ಆಡಳಿತ ಮಾಡ್ತೀನಿ, ಸುಮ್ಮನೆ ಏನೇನೋ ಭವಿಷ್ಯ ಹೇಳಬೇಡಿ ಅಂತ ಹೇಳಿ. ಮುಂದೆ ಜೀವನದಲ್ಲಿ ನಾನೇ ನಂಬೋಕ್ಕಾಗ್ದಿರೋ ಘಟನೆ ನಡೀತು. ನಿಜವಾಗ್ಲೂ ವಜ್ರೇಶ್ವರಿ ನನ್ನ ಆಡಳಿತಕ್ಕೆ ಬಂತು. ಅದು ಬಾಲಕೃಷ್ಣ ಯಾವ ದೃಷ್ಟಿಯಲ್ಲಿ ಹೇಳಿದ್ರೋ ಅವ್ರು ಹೇಳಿದ ಹಸ್ತ ಸಾಮುದ್ರಿಕ ನಿಜ ಆಯಿತು. ಎಷ್ಟೋ ಸಿನಿಮಾ ಅವರು ಬೇಡ, ಇದು ಯಾಕೋ ಸರಿ ಹೋಗ್ತಾ ಇಲ್ಲ, ಇದನ್ನು ಮಾಡಬೇಡಿ ಅಂತ ಹೇಳಿದಾಗಲೂ ನಾವು ಮಾಡಿದ್ದಿದೆ, ಮಾಡಿ ಸೋತಿದ್ದಿದೆ. ನೀನನ್ನ ಗೆಲ್ಲಲಾರೆ, ನೀನನ್ನ ಗೆಲ್ಲಲಾರೆ ಸಿನಿಮಾ ಶುರು ಮಾಡಿದಾಗ ಇದರಲ್ಲಿ ಬಾಲಕೃಷ್ಣ ಬಹಳ ಮುಖ್ಯವಾದ ಪಾತ್ರವನ್ನು ಮಾಡಿದ್ದಾರೆ. ಸಿನಿಮಾ ಶುರು ಮಾಡಿದಾಗ ಅವರು ಪಾರ್ವತಮ್ಮನ ಕರೆದು ಹೇಳಿದ್ರು, ಯಾಕೋ ಈ ಸಿನಿಮಾ ಮನಸ್ಸಿಗೆ ಬರ್ತಾ ಇಲ್ಲ, ಗ್ರಹಗತಿಗಳು ಚೆನ್ನಾಗಿಲ್ಲ, ಮಾಡಬೇಡಿ ಈ ಸಿನಿಮಾನ ಅಂತಂದರು. ಆದರೂ ನಾವು ಮಾಡಿದ್ವಿ ಸಿನಿಮಾ. ಬಾಲಕೃಷ್ಣ ಹೇಳಿದಾಗೆ ಸೋಲ್ತು ಅಂತ ಹೇಳಿ ಬಾ ಪಾರ್ವತಮ್ಮ ಒಂದು ಮಾತು ನನ್ನ ಹತ್ರ ಹೇಳಿದರು, ಇಷ್ಟೆಲ್ಲ ಚೆನ್ನಾಗಿ ಭವಿಷ್ಯ ಹೇಳುವ ಬಾಲಕೃಷ್ಣನಿಗೆ ತಮ್ಮ ಸ್ಟುಡಿಯೋ ಭವಿಷ್ಯ ಯಾಕೆ ಗೊತ್ತಾಗಲಿಲ್ಲ ಅಂತ ನಂಗೆ ಅರ್ಥ ಆಗಲ್ಲ, ಅಥವಾ ಗೊತ್ತಾಗಿದ್ದರೂ ಅವ್ರು ಅದನ್ನು ಹೇಳಲಿಲ್ವೋ ಗೊತ್ತಿಲ್ಲ ನನಗೆ ಅಂತೇಳಿ ಗೊತ್ತಿಲ್ಲ. ಅದು ನನಗೂ ಭಾಳ ಆಶ್ಚರ್ಯಕರವಾದ ಸಂಗತಿ. ಇನ್ನೊಂದು, ರಾಜ್ಕುಮಾರ್ ಬಾಲಕೃಷ್ಣವ್ರ ಬಗ್ಗೆ ಒಂದು ಸಲ ಮಾತಾಡ್ತಾ ಹೇಳಿದ್ದು, ನಾನು ಒಂದು ಘಟನೆಯನ್ನು ಮೊದಲ ಎಪಿಸೋಡ್ನಲ್ಲಿ ಹೇಳಿದ್ದೀನಿ. ಇನ್ನೊಂದು, ಯಾವುದೇ ಮಾದರಿಯ ಪಾತ್ರಗಳನ್ನು ಮಾಡಲಿ, ಎದುರುಗಡೆ ಬಾಲಕೃಷ್ಣ ಇದ್ದಾರೆ ಅಂತಂದರೆ ನಮಗೊಂದು ದೊಡ್ಡ ಧೈರ್ಯ ಅಂತ. ಯಾಕೆ ಅಂತಂದರೆ ಅವರು ಸಂಭಾಷಣೆ ಅವ್ರಿಗೆ ಕೇಳಿಸದೇ ಇದ್ದರೂ ಕೂಡ ನಮ್ಮ ತುಟಿ ಚಲನೆಯನ್ನು ಗಮನಿಸಿ ಅವರು ತಗೊಂಬನ್ನಿ ಸ್ಕ್ರಿಪ್ಟು ಅಂತ ಹೇಳೋರು. ಸ್ಕ್ರಿಪ್ಟನ್ನು ತಗೊಂಡು ಬಂದು ತುಟಿ ಚಲನೆಯನ್ನು ಮ್ಯಾಚ್ ಮಾಡಿ ರಾಜ್ಕುಮಾರ್ ಒಬ್ಬರನ್ನೇ ಕರೆದು, ಯಾಕೋ ನಿಮ್ಮ ಡೈಲಾಗು ತಪ್ತಾ ಇದೆ ಅಂತ ಅನ್ನಿಸ್ತಾ ಇದೆ ನನಗೆ, ಒಂದು ಸಲ ತೆಗೆಸಿ ನೋಡಿ ಅಂತ ಹೇಳೋರು. ಎಷ್ಟೋ ಸಿನಿಮಾಗಳಲ್ಲಿ ನಾನು ಅಬ್ಸರ್ವ್ ಮಾಡಿದ್ದೀನಿ, ಬಾಲಕೃಷ್ಣ ಆಗಿ ಹೇಳಿದಾಗ ಯಾವುದೋ ಒಂದು ಪದ ಬಿಟ್ಟಿರೋದು, ಯಾವುದೋ ಒಂದು ಸಣ್ಣ ಬದಲಾವಣೆ ಆಗಿರೋದು, ಇಷ್ಟು ನಿಖರವಾಗಿ ಈ ಸಂಭಾಷಣೆ ಹೇಳೋದಕ್ಕೆ ಇಷ್ಟು ಸಮಯ ಬೇಕು, ಇಷ್ಟು ತುಟಿ ಚಲನೆ ಬೇಕು ಅಂತ ಅರ್ಥ ಮಾಡ್ಕೊಳ್ತಿದ್ದೆ. ಭಾಳ ದೊಡ್ಡ ಕಲಾವಿದ ಅವರು. ರಾಜ್ಕುಮಾರ್ ಹೇಳೋರು, ಬಾಲಕೃಷ್ಣನಂತಹ ನಟನನ್ನು ನಮ್ಮ ನಾಡು ಸರಿಯಾಗಿ ಬಳಸ್ಕೊಳ್ಳಿಲ್ಲ ಅಂತ. ಅದು ಬಹಳ ನಿಜವಾದ ಸಂಗತಿ. ಅನೇಕ ಪತ್ರಕರ್ತರು ಬಾಲಕೃಷ್ಣನ ಜೀವನದ ಉದ್ದಕ್ಕೂ ಕಾಡ್ತಾನೇ ಬಂದರು. ಆ ಮಾತನ್ನು ನಾನು ಹೇಳಿದ್ದಲ್ಲ, ಬಾಲಕೃಷ್ಣ ಅವರೇ ಹೇಳಿದ್ದು. ರಾಜ್ಯ ಸರ್ಕಾರ ಪುಟ್ಟಣ್ಣ ಕಣಗಾಲ್ ಪ್ರಶಸ್ತಿಯನ್ನು ಬಾಲಕೃಷ್ಣ ಅವರಿಗೆ ಕೊಡ್ತಾರೆ. ಆಗ ಅದು ನಿರ್ದೇಶಕರಿಗೆ ಕೊಡಬೇಕು ಅಂತ ಯಾವ ನಿಯಮನೂ ಇರಲಿಲ್ಲ. ಜೀವಮಾನದ ಸಾಧನೆಗೆ ಕೊಡುವ ಪ್ರಶಸ್ತಿ ಅದು. ಬಾಲಕೃಷ್ಣ ಅವರಿಗೆ ತುಂಬ ಆಪ್ತರಾದಂಥ, ಬಾಲಕೃಷ್ಣ ಅವರಿಂದಲೇ ಸಹಾಯ ತೆಗೆದುಕೊಂಡಂಥ ಪತ್ರಕರ್ತರು ಇದು ನಿರ್ದೇಶಕರ ಪ್ರಶಸ್ತಿ ಬಾಲಕೃಷ್ಣ ಅವರಿಗೆ ಕೊಟ್ಟಿದ್ದು ತಪ್ಪು ಅಂತ ಉದ್ದುದ್ದ ಲೇಖನಗಳನ್ನು ಬರೀತಾರೆ. ಬಾಲಕೃಷ್ಣ ಬಹಳ ಬೇಜಾರು ಮಾಡಿಕೊಂಡು ಮಾತನ್ನು ಹೇಳ್ತಾರೆ. ನನಗೆ ನಿರ್ದೇಶಕರಿಗೆ ಏನೋ ಪ್ರಶಸ್ತಿ ಇದ್ದರೆ ಕೊಡಬಾರ್ದಾಗಿತ್ತು, ನಂಗೆ ಕೊಟ್ಟ ಮೇಲೆ ನಾನು ಅದಕ್ಕೆ ಅರ್ಹ ಅಲ್ಲ ಅನ್ನೋ ಅರ್ಥ ಬರುವಾಗ ಇವರೆಲ್ಲ ಬರೀತಾ ಇದ್ದಾರೆ. ಪುಟ್ಟಣ್ಣ ಕಣಗಾಲ್ ಅವರನ್ನೇ ಕೇಳಿ ಅವ್ರು ಬೆಳೆಯೋದಕ್ಕೆ ನನ್ನ ಸಹಾಯ ಎಷ್ಟಿದೆ ಅಂಥೇಳಿ ಬೆಳ್ಳಿ ಮೋಡ ಸಿನಿಮಾದ ಸೀನ್ ಬೈ ಸೀನ್ ಡಿವೈಡ್ ಮಾಡಿಕೊಟ್ಟಿರೋದು ನಾನು. ಪುಟ್ಟಣ್ಣ ಅವರ ಹೆಸರಿನಲ್ಲಿ ಅವಾರ್ಡ್ ತಗೊಳ್ಳೋ ಎಲ್ಲ ಹಕ್ಕು ನನಗಿದೆ ಅಂಥೇಳಿ. ಮುಂದೆ ಏನಾಯಿತು ಅಂತ ಗೊತ್ತಾಯಿತು. ಈ ವಿವಾದ ಆದ ಮೇಲೆ ಪುಟ್ಟಣ್ಣ ಕಣಗಾಲ್ ಪ್ರಶಸ್ತಿ ನಿರ್ದೇಶಕರಿಗೆ ಮಾತ್ರ ಅಂತಾಯಿತು. ಬಾಲಕೃಷ್ಣ ಅವರೇ ಕೊನೆಯವರು, ಬೇರೆಯವರು ತಗೊಂಡಿದ್ದು. ಆದರೆ ಬಾಲಕೃಷ್ಣ ಅವರಿಗೆ ತಗೊಂಡಾಗ ಅವರ ಅರ್ಹತೆಯನ್ನು ಪ್ರಶ್ನೆ ಮಾಡುವ ಈ ಥರದೊಂದು ಘಟನೆ ಕನ್ನಡ ಚಿತ್ರರಂಗದಲ್ಲಿ ನಡಿಬಾರ್ದಾಗಿತ್ತು. ಇದು ಬಹಳ ಬೇಸರವನ್ನು ಕೊಟ್ಟಂತಹ ಸಂಗತಿ. ಬಂಗಾರದ ಮನುಷ್ಯ ಸಿನಿಮಾದಲ್ಲಿ ಕೂಡ ಅವರು ರಾಜೋಟಪ್ಪನ ಪಾತ್ರ ಮಾಡಿದಾಗ ಇನ್ನೊಬ್ಬರು ಯಾರೋ ಕಲಾವಿದರು ಮಾಡಬೇಕಾಗಿತ್ತು. ಪ್ರತಿ ಸನ್ನಿವೇಶದಲ್ಲೂ ಒಬ್ಬರು ಯಾರೋ ಸಹ ನಿರ್ದೇಶಕರು ಹೇಳೋರಂತೆ, ಎಲ್ಲ ನೀವು ನೀವು ಮಾಡಿದ್ದೀರಾ, ಆದರೂ ಅವರು ಮಾಡಿದರೆ ಬೇರೆ ಥರ ಮಾಡೋರು ಅಂಥೇಳಿ. ಕೊನೆಗೆ ಆಗದೆ ಎಂದು ಕೈಕಟ್ಟಿ ಕುಳಿತರೆ ಹಾಡಿನ ಸಂದರ್ಭ ಬಂದಾಗ ಆ ಕಲಾವಿದ ಸಹ ನಿರ್ದೇಶಕರನ್ನೇ ಕಳೆದು ಬಾಲಕೃಷ್ಣ ಕೇಳಿದ್ರಂತೆ, ಈಗ ಫಸ್ಟ್ ನೀನು ಹೇಳ್ಬಿಡು ಅವರಿದ್ರೆ ಏನು ಮಾಡ್ತಿದ್ರು ಅಂತ, ನಾನು ಅದಕ್ಕಿಂತ ಬೇರೆ ಮಾಡೋಕ್ಕೆ ಟ್ರೈ ಮಾಡ್ತೀನಿ ಅಂಥೇಳಿ. ಹೀಗೆ ಸೆಟ್ನಲ್ಲಿ ಕೂಡ ಬಾಲಕೃಷ್ಣ ಅವರ ಕಾಲು ಎಳೆಯೋರು ಇದ್ದೇ ಇರ್ತಾಯಿದ್ರು. ಬಾಲಕೃಷ್ಣ ಅವರ ವೃತ್ತಿ ಜೀವನ ಈ ಥರದ ನೋವು ನಲಿವಿನ ಆಟದಲ್ಲೇ ನಡ್ಕೊಂಡು ಬಂತು. ಸಾವಿರದ ಒಂಬೈನೂರ ತೊಂಬತ್ತೈದು ಜುಲೈ ಹತ್ತೊಂಬತ್ತು ಅವರು ನಮ್ಮನ್ನು ಅಗಲಿದ್ರು. ಕೊನೆಯ ದಿನಗಳಲ್ಲಿ ಅವರಿಗೆ ಕ್ಯಾನ್ಸರು, ಮಾತಾಡೋದಕ್ಕೆ ಕಷ್ಟಪಡ್ತಾಯಿದ್ರು ಅವರು. ಅನೇಕ ಕಷ್ಟಗಳನ್ನು ಕೂಡ ಅನುಭವಿಸಿದ್ರು ಅವರು. ಬಾಲಕೃಷ್ಣ ಅವರಿಗೆ ಐದು ಜನ ಮಕ್ಕಳು, ಬೃಂದಾ, ಭಾರತಿ, ಗೀತಾ, ಗಣೇಶ್ ಮತ್ತು ಶ್ರೀನಿವಾಸ್. ಅವರು ಚಿತ್ರರಂಗದ ನಂಟನ್ನು ಇಟ್ಕೊಂಡಿದ್ದಾರೆ. ಸುಧಾಚಂದ್ರನ್ ಅವರು, ಸುಧಾಚಂದ್ರನ್ ಅವ್ರ ಬಗ್ಗೆ ನಿಮಗೆ ಗೊತ್ತಿರಬೇಕು, ಬಹಳ ಒಳ್ಳೆಯ ಡ್ಯಾನ್ಸರ್. ಅಪಘಾತದಲ್ಲಿ ತಮ್ಮ ಕಾಲನ್ನು ಕಳ್ಕೊಂಡ ಮೇಲೆ ಕೂಡ ಕೃತಕ ಕಾಲನ್ನು ಹಾಕ್ಕೊಂಡು ಅವರು ಅಭಿನಯವನ್ನು ಮುಂದುವರಿಸಿದ್ರು. ಬಿಸಿಲು ಬೆಳದಿಂಗಳು ಸಿನಿಮಾದಲ್ಲಿ ಸುಧಾಚಂದ್ರನ್ ಅಭಿನಯಿಸ್ತಾ ಇದ್ದರು. ಅಭಿನಯಿಸ್ತಾ ಇರುವಾಗ ಅವ್ರಿಗೆ ಬಾಲಕೃಷ್ಣ ಅವ್ರ ಬಗ್ಗೆ ಸಾಕಷ್ಟು ವಿಷಯಗಳು ಗೊತ್ತಾಯಿತು. ಗೊತ್ತಾದಾಗ ಅವರು ಬಾಲಕೃಷ್ಣ ಅವರ ಒಂದು ಡಾಕ್ಯುಮೆಂಟ್ರಿಯನ್ನು ಪ್ರೊಡ್ಯೂಸ್ ಮಾಡಿದ್ರು. ಇವತ್ತು ಬಾಲಕೃಷ್ಣ ಅವ್ರ ಬಗ್ಗೆ ದಾಖಲೆಯಾಗಿ ಉಳ್ಕೊಂಡಿರೋದು ಸುಧಾಚಂದ್ರನ್ ಅವ್ರು ಮಾಡಿರ್ತಕ್ಕಂಥ ಡಾಕ್ಯುಮೆಂಟ್ರಿ. ಬಿಸಿಲು ಬೆಳದಿಂಗಳು ಸಿನಿಮಾಕ್ಕೆ ಸಂಬಂಧಪಟ್ಟಾಗೆ ಇನ್ನೊಂದು ಘಟನೆಯನ್ನು ನಾನು ಹೇಳಬೇಕು. ಸಾಮಾನ್ಯಕ್ಕೆ ಬಾಲಕೃಷ್ಣ ಅವ್ರಿಗೆ ಕೋಪ ಬಂದರೆ ಬೈದ್ಬಿಡೋರು, ಆಮೇಲೆ ಅಷ್ಟೇ ಬೇಜಾರು ಮಾಡ್ಕೊಳ್ಳೋರು. ಈ ಸಿನಿಮಾದ ಚಿತ್ರೀಕರಣ ಸಂದರ್ಭದಲ್ಲಿ ಬಹಳ ಹೊತ್ತು ಬಾಲಕೃಷ್ಣ ಅವರು ರೋಲ್ ಇರಲಿಲ್ಲ, ಎಲ್ಲೋ ಹೋಗಿ ಮಲ್ಕೊಂಡಿದ್ರು. ಇವರು ಬಾಲಕೃಷ್ಣ ಅವರು ಡೈರೆಕ್ಟ್ರ್ ಕಳಿಸಿದ್ರು, ಕರೀರಿ ಬಾಲಣ್ಣನ, ಅವ್ರ ಸೀನ್ ಬರುತ್ತೆ ಇವಾಗ ಅಂತ. ಅಷ್ಟೊತ್ತಿಗೆ ಸರಿಯಾಗಿ ಯಾರೋ ಒಬ್ಬರು ಹುಡುಗ ಬಂದು ಇವ್ರನ್ನ ಅಲ್ಲಾಡಿಸ್ಬಿಟ್ಟಿದ್ದಾನೆ ಬಾಲಕೃಷ್ಣ ಅವರನ್ನು. ಆ ಬಾಲಕೃಷ್ಣ ಅವ್ರಿಗೆ ಎಚ್ಚರ ಆಗೋದಕ್ಕೂ ಇವ್ರು ಅಸೋಸಿಯೇಟೆಡ್ ಡೈರೆಕ್ಟ್ರ್ ಅವ್ರ ಎದುರಿಗೆ ಹೋಗಿ ನಿಂತ್ಕೊಳ್ಳೋಕ್ಕೂ ಸರಿಯಾಗಿದೆ. ಕೋಪದಿಂದ ಅವನ ಕೆನ್ನೆಗೆ ಒಂದು ಸರಿಯಾಗಿ ಬಾರಿಸಿ, ಏನಯ್ಯ ನೀನು ಇಷ್ಟು ಅವಾಗಿಂದ ತೊಂದರೆ ಕೊಡ್ತಾ ಇದೀಯ ಅಂತಂದರೆ, ಅವನು ಇಲ್ಲ ನಾನಲ್ಲ, ಇದು ಯಾರೋ ಮಾಡಿದ್ದು, ನಾನು ನಿಮ್ಮ ಶಾರ್ಟ್ ಇದೆ ಅಂತ ಹೇಳಕ್ಕೆ ಬಂದೆ ಅಂತೇಳಿ ಹೊರಟೋದು. ಅವನು ಆಮೇಲೆ ಬಾಲಕೃಷ್ಣ ಇದ್ದಾಗೆಲ್ಲ ತಪ್ಸ್ಕೊಂಡು ತಪ್ಸ್ಕೊಂಡು ಓಡಾಡಲ್ಲಂತೆ. ಬಾಲಕೃಷ್ಣನೇ ಕರೆದು, ಅಪ್ಪ ನನ್ನ ತಪ್ಪಾಯ್ತು ಕಣಯ್ಯ, ನಾನು ನೀನು ಅಂದ್ಕೊಂಡು ಹೊಡೆದ್ಬಿಟ್ಟೆ, ಬೇಜಾರು ಮಾಡ್ಕೋಬೇಡ ಅಂತ ಸಮಾಧಾನ ಮಾಡೋರು. ಅವರ ಕೋಪ ಎಷ್ಟು ಬೇಗ ಬರ್ತಾಯಿತ್ತೋ ಸಮಾಧಾನ ಮಾಡುವ ಗುಣ ಕೂಡ ಹಾಗೆ ಇರ್ತಾಯಿತ್ತು. ಕನ್ನಡ ಚಿತ್ರರಂಗ ಬಾಲಕೃಷ್ಣ ಅವರನ್ನು ಮರಿಬಾರ್ದು, ಅವರ ನೆನಪನ್ನು ಉಳಿಸ್ಕೊಳ್ಳೋ ಕೆಲಸಗಳಾಗಬೇಕು ಅಂಥೇಳಿ ನಾನು ಬಾಲಕೃಷ್ಣ ಅವರ ಯಾನವನ್ನು ಮುಗಿಸ್ತಾ ಇದ್ದೀನಿ. ನಿಮ್ಮ ಬಹುಜನರ ಅಪೇಕ್ಷೆಯ ಮೇರೆಗೆ ನಮ್ಮ ಮುಂದಿನ ಸಂಚಿಕೆ ಎಂ ರಂಗರಾವ್ ಅವ್ರ ಬಗ್ಗೆ ಶುರುವಾಗುತ್ತೆ.
ಪರಿಪೂರ್ಣ ಕುಟುಂಬವನ್ನು ಪರಿಪೂರ್ಣಗೊಳಿಸುವ ಖುಷಿಯ ಕಾಲ. ಪರಿಪೂರ್ಣ ಯೋಜನೆಯಡಿ ಐವಿಎಫ್ ಚಿಕಿತ್ಸೆಯ ಮೇಲೆ ತೊಂಬತ್ತು ಸಾವಿರ ರಿಯಾಯಿತಿ ಪಡೆಯಿರಿ. ಕೊಡುಗೆ ಡಿಸೆಂಬರ್ ಮೂವತ್ತೊಂದು ಎರಡು ಸಾವಿರದ ಇಪ್ಪತ್ಮೂರರವರೆಗೆ ಮಾತ್ರ. ಭಾರತದಲ್ಲೇ ಅತ್ಯುತ್ತಮ ಐವಿಎಫ್ ಮತ್ತು ಫಲವತ್ತತೆ ಕೇಂದ್ರ. ಹಲವರ ಬಾಳಿನಲ್ಲಿ ಹೆಚ್ಚಿನ ಯಶಸ್ಸು ಮತ್ತು ಸಂತಸದ ಗುರಿ. ಕೈಗೆಟುಕುವ ದರದಲ್ಲಿ ಚಿಕಿತ್ಸೆ, ಶೂನ್ಯ ಬಡ್ಡಿ ದರದಲ್ಲಿ ಇಎಂಐ.